ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಯಶಸ್ವಿಯಾಗಿ ಜರುಗಿದ ಕಾನೂನು ಅರಿವು ನೆರವು ಕಾರ್ಯಕ್ರಮ ಮಾರ್ಚ್ 15 ಮಧ್ಯಾಹ್ನ 12 ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಸಾಯಿ ನಿಕೇತನ ಪದವಿ ಪೂರ್ವ ಮಹಾವಿದ್ಯಾಲಯದ ಸಭಾಭವನದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ತಾಲೂಕಾ ಕಾನೂನು ಸೇವಾ ಪ್ರಾಧಿಕಾರ, ನ್ಯಾಯವಾದಿಗಳ ಸಂಘ ಹಾಗೂ ಸಾಯಿ ನಿಕೇತನ ಪದವಿ ಪೂರ್ವ ಮಹಾವಿದ್ಯಾಲಯ ಸೇರಿದಂತೆ ವಿವಿಧ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮತ್ತು ವಿಶ್ವ ಗ್ರಾಹಕರ ದಿನಾಚರಣೆಯ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಅಧ್ಯಕ್ಷರಾದ ತಾಲೂಕಾ ಕಾನೂನು ಸೇವಾ ಸಮಿತಿ ಮತ್ತು ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶೆ ಕವಿತಾ ಎಸ್ ಉಂಡೋಡಿ ಅವರು ಮತ್ತು ಅಧ್ಯಕ್ಷತೆ ವಹಿಸಿದ ಸಾಯಿನಿಕೇತನ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯ ರೋಶ್ನಿ ವರ್ನೇಕರ್, ಸದಸ್ಯ ಕಾರ್ಯದರ್ಶಿ ಮತ್ತು ತಾಲೂಕಾ ಕಾನೂನು ಸೇವಾ ಸಮಿತಿಯ ಪ್ರಧಾನ ಸಿವಿಲ್ ನ್ಯಾಯಾಧೀಶ ಅರ್ಷದ್ ಅನ್ಸಾರಿ, ನ್ಯಾಯವಾದಿಗಳಾದ VA Bhat, RR Karoshi ಸೇರಿದಂತೆ ವೇದಿಕೆಯ ಮೇಲಿನ ಗಣ್ಯರು ಸಸಿಗೆ ನೀರು ಉಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ನ್ಯಾಯಾಧೀಶರಾದ ಕವಿತಾ ಎಸ್ ಉಂಡೋಡಿ, ಅರ್ಷದ್ ಅನ್ಸಾರಿ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾನೂನಿನ ಅನೇಕ ವಿಚಾರಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳಾದ RR Karoshi, VB Bhat ಅವರು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಗ್ರಾಹಕರ ದಿನಾಚರಣೆ ಕುರಿತು ಉಪನ್ಯಾಸವನ್ನು ನೀಡಿದರು. ಕಾರ್ಯಕ್ರಮದ ಸ್ವಾಗತ, ನಿರೂಪಣೆ ಮತ್ತು ವಂದನಾರ್ಪಣೆಯನ್ನು SH Talawar ಅವರು ಮಾಡಿದರೆ, ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಶಿಕ್ಷಕರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸುಮಾರು 20ನೇ ಶತಮಾನದಿಂದ ಇದು ನಡೆದು ಬರ್ತಾ ಇದೆ. ಅಂದರೆ ಮೊದಲ ಬಾರಿಗೆ 1908ರಲ್ಲಿ ಏನಾಯಿತು, ಅಮೆರಿಕಾದ ನ್ಯೂಯಾರ್ಕ್ನಲ್ಲಿ ಅಲ್ಲಿ ಮಹಿಳಾ ಕಾರ್ಮಿಕರು ಏನು ಮಾಡಿದ್ರು, ಹದಗೆಟ್ಟ ಕೆಲಸದ ವಾತಾವರಣ, ಕಡಿಮೆ ವೇತನ ಮತ್ತು ಓವರ್ ಟೈಮ್ ಅವ್ರ ಕಡೆಯಿಂದ ಕೆಲಸ ಮಾಡ್ತಾ ಇದ್ದರಿಂದ ಅದಕ್ಕೆ ಅವರು ಪ್ರತಿಭಟನೆಯನ್ನ ಮಾಡಿದರು. ಯಾವಾಗ? 1908ರಲ್ಲಿ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಬಗ್ಗೆ ನಾವು ಒಂದು ಗುರಿಯನ್ನು ಇಟ್ಕೋಬೇಕು, ಆ ಗುರಿಯತ್ತ ಮುನ್ನಡಿಬೇಕು. ಹಿಂದೆ ಒಂದು ನಿರ್ಧಾರ ತಗೊಂಡ್ಬಿಡಿ ಎಲ್ಲ ಹುಡುಗಿಯರು, ಏನು ಮುಂದಿನ ವರ್ಷ ಈ ಟೈಮ್ಗೆ ಮಾರ್ಚ್ 8ರವರೆಗೂ ಇಷ್ಟು ನಾನು ಸಾಧನೆ ಮಾಡ್ತೀನಿ ಅಂತ. ಬರೀ ಮಹಿಳೆಯರಿಗೆ ಹೇಳ್ತಾ ಇದ್ದಾರೆ, ಗರ್ಲ್ಸ್ಗೆ ಅಷ್ಟೇ ಹೇಳ್ತಾರೆ ಅಂತ ಬಾಯ್ಸ್ಗೆಲ್ಲ ಅವರಿಗೂ ಕಾಂಪಿಟೇಷನ್ ಕೊಡ್ತೀನಿ ಅಂತ ನೀವು ನಿರ್ಧಾರ ಮಾಡಿ, ಹೌದಾ? ಆಗ ಮಾತ್ರ ಈ ಒಂದು ದಿನಾಚರಣೆಯನ್ನು ನಾವು ಆಚರಿಸೋದು ಸಾರ್ಥಕ ಆಗುತ್ತೆ. ಇನ್ನೊಂದು ಕಾರ್ಯಕ್ರಮ ವಿಷಯ ವಿಶ್ವ ಗ್ರಾಹಕರ ದಿನಾಚರಣೆ. ತಮಗೆಲ್ಲರಿಗೂ ಗೊತ್ತಿರಬೇಕು ಗ್ರಾಹಕರಂದ್ರೆ ಯಾರು ಅಂತ. ಪ್ರತಿಯೊಂದು ವಸ್ತುವನ್ನು ಕಳ್ಕೊಂಡಾಗ ನಾವು ಏನಾಗ್ತೀವಿ, ಗ್ರಾಹಕರಾಗ್ತೀವಿ. ಗ್ರಾಹಕರು ಯಾರು ಮತ್ತೆ ಗ್ರಾಹಕ ನ್ಯಾಯಾಲಯಗಳು ಎಲ್ಲೆಲ್ಲಿ ಇರ್ತವೆ ಅಂದರೆ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮತ್ತೆ ರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲೆಲ್ಲ ಇರ್ತವೆ, ಮತ್ತೆ ಅದರದ ಜುರಿಸ್ಡಿಕ್ಷನ್ ಅಂದರೆ ಎಷ್ಟು ಅಮೌಂಟ್ ಒಳಗೆ ಅದು ಯಾವ್ಯಾವ ನ್ಯಾಯಾಲಯದಲ್ಲಿ ನಡೆಯುತ್ತೆ ಅನ್ನೋದನ್ನ ವಕೀಲರು ಬಂದಿದ್ದಾರೆ, ಅದನ್ನು ತಿಳಿಸ್ಕೊಡ್ತಾರೆ. ಈ ಎರಡು ವಿಷಯಗಳನ್ನ ನೀವು ತಿಳ್ಕೊಂಡು ಅದನ್ನ ಅರ್ಥ ಮಾಡಿಕೊಂಡು ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಅಂದ್ರೆ ಹಮ್ಮಿಕೊಂಡಿದ್ದು ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ,
ಮಹಿಳಾ ದಿನಾಚರಣೆಯನ್ನು ಆಚರಿಸ್ತಾರೆ.
ಅದರ ಉದ್ದೇಶ ಅಂತಂದರೆ ಅವರಿಗಿರುವಂತಹ ಒಂದು ಹಕ್ಕುಗಳು ಮತ್ತು ಅವರಿಗೆ ಇರುವಂತಹ ಒಂದು ಹಕ್ಕುಗಳು ಮತ್ತು ಅವರಿಗಿರುವಂತಹ ಸೌಲಭ್ಯಗಳ ಬಗ್ಗೆ ಪರಿಚಯಿಸಿಕೊಡುವಂಥದ್ದು ಅದರ ಮುಖ್ಯ ಉದ್ದೇಶ. ಅದೇ ರೀತಿ ಸಮಾಜದಲ್ಲಿ ಲಿಂಗ ತಾರತಮ್ಯವನ್ನು ಹೋಗಲಾಡಿಸಲಿಕ್ಕೆ ಮತ್ತು ಅವರ ಸಬಲೀಕರಣಕ್ಕೋಸ್ಕರ ಈ ಒಂದು ದಿನವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಚರಿಸ್ತೇವೆ. ಹಾಗೆ ನೋಡಿದ್ರೆ ಜನವರಿ 24ರಂದು ಹೆಣ್ಣು ಮಗು ದಿನಾಚರಣೆಯನ್ನು ಆಚರಿಸ್ತೇವೆ ಮತ್ತು ಗ್ರಾಮೀಣ ಭಾಗದಲ್ಲಿ ಮಹಿಳಾ ದಿನಾಚರಣೆ ಬೇರೆ ಬೇರೆ ಕಡೆ ಆಚರಿಸ್ತಾರೆ. ಹೀಗೆ ಪ್ರತಿ 8ನೇ ಮಾರ್ಚನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಹಿಳಾ ದಿನಾಚರಣೆಯಾಗಿ ಆಚರಿಸ್ತಾರೆ. ಸ್ವಾಮಿ ವಿವೇಕಾನಂದ ಅವರು ಒಂದು ಕಡೆ ಹೇಳ್ತಾರೆ, ನೀವು ಒಂದು ದೇಶದ ಪ್ರಗತಿಯನ್ನು ಗಮನಿಸಬೇಕಂದ್ರೆ ಆ ದೇಶದಲ್ಲಿ ಮಹಿಳೆಯರನ್ನ ಯಾವ ರೀತಿಯಾಗಿ ನೋಡ್ಕೊಳ್ತಾರೆ, ಅವ್ರನ್ನ ಹೇಗೆ ಟ್ರೀಟ್ ಮಾಡ್ತಾರೆ ಅದನ್ನ ಗಮನಿಸಿದ್ರೆ ಆ ದೇಶದ ಪ್ರಗತಿಯನ್ನ ನೀವು ನೋಡ್ಬೋದು ಅಂತ ಒಂದು ಕಡೆ ಹೇಳ್ತಾರೆ ಅವರು.
ಅಂತಾರಾಷ್ಟ್ರೀಯ ಈ ಮಹಿಳಾ ದಿನಾಚರಣೆ ಒಂದು ಕಲರ್ ಕೊಡ್ತಾರೆ. ಆ ಕಲರ್ ಯಾವ್ದಾದ್ರು ಗೊತ್ತಿದೆಯಾ ತಮಗೆ? Purple and green. Purple ಇದು ಮಾಡ್ತದೆ ಜಸ್ಟಿಸ್ ಮತ್ತು ಡಿಗ್ನಿಟಿ. ಪರ್ಪಲ್ ಕಲರ್ ನ್ಯಾಯ ತತ್ಪರತೆ ಹಾಗೂ ಗಾಂಭೀರ್ಯತೆಯಿಂದ ಕೂಡಿರುವಂಥದ್ದು ಸಂಕೇತ ಪರ್ಪಲು. ಅದು ಈ ಒಂದು ಕಲರು ವಿತ್ ಅದರಲ್ಲಿ along with green, green symbols of hope. ಈ ನಮ್ಮ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಲ್ಲಿ ನೀವು ನೋಡಿರ್ಬೋದು, ಸಿಂಬಾಲಲ್ಲೆಲ್ಲ ಪರ್ಪಲ್ ಮತ್ತು ಗ್ರೀನ್ ಇರ್ತದೆ. ಅದು ಯಾಕೆ ಅಂತಂದ್ರೆ ನ್ಯಾಯ ತತ್ಪರತೆ ಮತ್ತು ಹೆಣ್ಣು ನ್ಯಾಯ ತತ್ಪರತೆ ಆಗಿರಬೇಕು, ಗಾಂಭೀರ್ಯದಿಂದ ಇರಬೇಕು, ವಿತ್ ಹೋಪ್ನಿಂದ ಇರಬೇಕು. ನೋಡಿ, ಎಷ್ಟು ಇದೇ ಒಂದು ಮೂರು ಕಲರಲ್ಲಿ ಎಷ್ಟೆಲ್ಲ ಒಂದು ಹೆಣ್ಣಿನ ಒಂದು ಭಾವನೆಗಳನ್ನು, ಸೂಕ್ಷ್ಮತೆಯನ್ನು ಇದರಲ್ಲಿ ಕೊಟ್ಟಿದ್ದಾರೆ ಅಂತಂದರೆ ನ್ಯಾಯ ತತ್ಪರತೆ ಆಗಿರುತ್ತೆ. ಹೆಣ್ಣು ಯಾವತ್ತೂ ಒಂದು ತಾಯಿಯಾಗಿ ತನ್ನ ಎಲ್ಲ ಮಕ್ಕಳನ್ನು ಒಂದೇ ಸಮಾನಾಗಿ ನೋಡ್ತಾ ಇರ್ತಾಳೆ. ಮನೆಯಲ್ಲಿರುವ ಎಲ್ಲ ಸದಸ್ಯರನ್ನು ಒಂದು ಎಲ್ರಿಗೂ ಒಂದು ನ್ಯಾಯ ತತ್ಪರ ಜಸ್ಟಿಸ್ ಸಿಗಬೇಕು ಅನ್ನೋ ರೀತಿಯಲ್ಲಿ ಬ್ಯಾಲೆನ್ಸಿಂಗ್ ಮಾಡ್ಕೊಂಡು ಅದು ಒಂದು ಹೆಣ್ಣಿನ ಒಂದು ಒಂದು ಇದರಲ್ಲೇ DNA ಒಂದು ಬಂದು ಬಿದ್ದಿದೆಯೋ ಏನೋ ಅಂತ ಹೇಳಿ ಅನಿಸ್ತದೆ.
ಅಥವಾ ಇನ್ನೊಬ್ಬರಿಗಾಗಿ ಅದನ್ನು ಪಡೆದಾಗ ಆ ವ್ಯಕ್ತಿ ಗ್ರಾಹಕ ಅಂತ ಹೇಳಿ. ಆದ್ರೆ ಗ್ರಾಹಕ ಅಂತ ಯಾರಿಗಲ್ಲ, ಯಾರು ಗ್ರಾಹಕರಲ್ಲ ಅಂತ, ಗ್ರಾಹಕರು ಯಾರು ಅಲ್ಲ ಅಂತಂದ್ರೆ ಯಾರು ವಾಣಿಜ್ಯೋದ್ಯಮ ಉದ್ದೇಶಗಳಿಗಾಗಿ, ಮಾರಾಟದ ಉದ್ದೇಶಗಳಿಗಾಗಿ ಸಗಟು ವಸ್ತುಗಳನ್ನ ಏನು ಖರೀದಿ ಮಾಡ್ತಾರಲ್ಲ ಅವರು ಗ್ರಾಹಕರಾಗುವುದು. ಗ್ರಾಹಕ ಅಂತಂದ್ರೆ ಅವ ಅಂತಿಮವಾಗಿ ಅದನ್ನ ಬಳಕೆದಾರನಾಗಿರ್ಬೇಕು.
ಅಂತಿಮವಾಗಿ ಅದನ್ನ ಬಳಕೆ ಮಾಡ್ತಕ್ಕಂಥವನಾಗಿರ್ಬೇಕು, ಅವನಿಗೆ ಮಾತ್ರ ನಾವು ಗ್ರಾಹಕರ ಅಂತೀವಿ. ಇನ್ನ ಈ ಗ್ರಾಹಕರಿಗೆ ರಕ್ಷಣೆಯನ್ನು ಒದಗಿಸುವ ಸಲುವಾಗಿ ಈ ಗ್ರಾಹಕರ ದಿನಾಚರಣೆಯನ್ನ ಆಚರಣೆ ಮಾಡ್ತಕ್ಕಂತಹ ಒಂದು ಸಂದರ್ಭ ಅಥವಾ ಒಂದು ವಿವೇಚನೆ ಯಾವಾಗ ಬಂತು ಅಂದ್ರೆ 1962ನೇ ಇಸ್ವಿಯಲ್ಲಿ ಅಮೆರಿಕದ ಆಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಜಾನ್ ಎಫ್ ಕೆನಡಿಯವರು 1962ದಲ್ಲಿ ಇದರ ಬಗ್ಗೆ ಒಂದು ವಿಷಯವನ್ನ ಪ್ರಸ್ತಾಪನೆಯನ್ನು ಮಾಡ್ತಾರೆ. ನಂತರ ಅದು 1983ರಲ್ಲಿ ಅದನ್ನ ಅಧಿಕೃತವಾಗಿ ವಿಶ್ವಸಂಸ್ಥೆಯಲ್ಲಿ ಜಾಗತಿಕವಾಗಿ ಇದೊಂದು ನಾವು ಗ್ರಾಹಕರ ಒಂದು ಅವರ ಅನುಕೂಲಕ್ಕಾಗಿ ಅವರ ಹಕ್ಕುಗಳನ್ನು ರಕ್ಷಣೆ ಮಾಡುವ ಸಲುವಾಗಿ ಇದನ್ನು ಆಚರಣೆ ಮಾಡಬೇಕು ಅಂತ ಅಧಿಕೃತವಾಗಿ ಘೋಷಣೆಯನ್ನು ಮಾಡ್ತಾರೆ. 1983 ಮಾರ್ಚ್ 15ರಿಂದ ಪ್ರತಿ ವರ್ಷ ಇದನ್ನ ಆಚರಣೆ ಮಾಡ್ತಕ್ಕಂಥ ಒಂದು ಪದ್ಧತಿ ಇಡೀ ವಿಶ್ವದಾದ್ಯಂತ ಇದೆ. ಇನ್ನು ಪ್ರತಿ ವರ್ಷ ನಾವು ರಾಷ್ಟ್ರೀಯ ಗ್ರಾಹಕ ದಿನಾಚರಣೆ ಅಂತೇಳಿ ಡಿಸೆಂಬರ್ 24ರಂದು ಮಾಡ್ತಾ ಇರ್ತೀವಿ, ರಾಷ್ಟ್ರ ಮಟ್ಟದಲ್ಲಿ ಮಾಡ್ತಾ ಇರ್ತೀವಿ. ಮತ್ತು ಇವತ್ತಿನ ದಿನಾಚರಣೆ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಥವಾ ವಿಶ್ವವ್ಯಾಪಿಯಾಗಿರ್ತಕ್ಕಂಥ ಒಂದು ಆಚರಣೆ. ಇನ್ನು ಇದು ಏನಾಗ್ತದೆ, ಇದರಿಂದ ಇದರ ಉದ್ದೇಶ ಅದು ಏನು ಅಂತಕ್ಕಂಥದ್ರೆ, ಇವತ್ತು ನಮಗೆಲ್ಲ ಗೊತ್ತಿದೆ, ಪ್ರತಿಯೊಂದು ವ್ಯವಹಾರದಲ್ಲಿ ಸಾಕಷ್ಟು ಮೋಸಗಳು ನಡೀತಾ ಇವೆ, ಕಲಬೆರಕೆ ನಡೀತಾ ಇರ್ತ ಕಲಬೆರಕೆ ಆಗಿರ್ತಕ್ಕಂಥ ವಸ್ತುಗಳನ್ನ ಗ್ರಾಹಕರಿಗೆ ಕೊಡ್ತಾ ಇರ್ತಾರೆ. ಯಾವುದೇ ಒಂದು ವಸ್ತುಗಳನ್ನ ತೆಗೆದುಕೊಳ್ತೀವಿ, ಆ ವಸ್ತು ಕೆಲಸ ನಿರ್ವಹಿಸದೇ ಇದ್ದಾಗ ಏನ್ ಮಾಡಬೇಕು ಅಂತಕ್ಕಂಥದ್ದು, ಈ ಎಲ್ಲವನ್ನ ಒಂದು ಗ್ರಾಹಕರಿಗೆ ಅನುಕೂಲ ಮಾಡಿಕೊಡ್ಬೇಕು, ಅವರಿಗೆ ಪರಿಹಾರ ಒದಗಿಸಿಕೊಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಏನಾಗಿದೆ ಅಂತಂದ್ರೆ ಇವತ್ತ ಗ್ರಾಹಕರ ರಕ್ಷಣಾ ವೇದಿಕೆ ಅಂತಕ್ಕಂಥದ್ದು ಇದೆ. ಗ್ರಾಹಕರ ರಕ್ಷಣಾ ನ್ಯಾಯಾಲಯಗಳು ಅಥವಾ ವೇದಿಕೆ ಅಂತ ಇದೆ. ಇಲ್ಲಿ
You are blessed. Today there was two topics, one on Women's Day, another Consumer Protection Act. Both were very useful. First, Bhatt ma'am and Kavita ma'am, they all told you about what is the importance of Women's Day and also Consumer. When sir, both they have told. ಅವರು ವಿಸ್ತಾರವಾಗಿ ನಿಮಗೆ whatever the things, actually they are the ocean of knowledge, but here there is a time limit, they could not express themselves. But that is very important part. ಅದು ನೀವು ತಿಳ್ಕೋಬೇಕಾಗಿತ್ತು. ಈಗ ನಿಮಗೆ ಅನಿಸುತ್ತೆ marks, exam, that's all, but when you grow up, one or another day you will come to know importance of those all things.
And today, from the beginning till now, we were appreciating only women. Women's Day, women, women, women. But tell you one fact, woman is not complete without men. So both are equal. Claps for both. And one direct thing I want to tell all the men, ಪ್ರತಿ ಸಲ ಕಾಲೇಜ್ನಲ್ಲಿ ಕೂಡ ಏನಾದರೂ ವಾದ ವಿವಾದ ಆದರೆ ಇಷ್ಟೇ ಹೇಳ್ತೀನಿ, ನೀವು ಇಷ್ಟು ಬಲಶಾಲಿ, you are very powerful, you are very strong. Think about the woman who gave you the birth. So both are equal and